K C E T ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಲಿಕೇಶನ್ ಫೀ ಎಷ್ಟಿದೆ? ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಯಾಕೆಂದರೆ ನಾವು ಅಪ್ಲಿಕೇಶನ್ ಹಾಕುವಾಗ ಎಲ್ಲರಿಗೂ ಸೇಮ್ ತೋರಿಸ್ತಾ ಇದೆ, ಸಿಕ್ಸ್ ಹಂಡ್ರೆಡ್ ತೋರಿಸ್ತಾ ಇದೆ. ಆದ ಕಾರಣಕ್ಕಾಗಿ ನಾವು ಅಪ್ಲಿಕೇಶನ್ ಹಾಕೋದು ಸರಿ ಹಾಕ್ತಾ ಇದೀವಾ, ತಪ್ಪು ಹಾಕ್ತಾ ಇದೀವಾ? ಅಂದರೆ ಹೋದ ವರ್ಷ ಏನಿರ್ತಾ ಇತ್ತು, ಕೆಲವು ವಿದ್ಯಾರ್ಥಿಗಳಿಗೆ two A, two B, third B, third A, third B ಅಭ್ಯರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬೇರೆ ಅಮೌಂಟ್ ಇರ್ತಾ ಇತ್ತು. Category one S C S T ವಿದ್ಯಾರ್ಥಿಗಳಿಗೆ ಬೇರೆ ರೀತಿ ಅಮೌಂಟ್ ಇರ್ತಾ ಇತ್ತು. ಆದರೆ ಈ ವರ್ಷ ಚೇಂಜಸ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಮ ಅಮೌಂಟ್ ಎಷ್ಟಿದೆ? ಈ ಒಂದು ಅಪ್ಲಿಕೇಶನ್ ಹಾಕಿದ ತಕ್ಷಣ ಕೊನೆಯಲ್ಲಿ ಅಪ್ಲಿಕೇಶನ್ ಫೀಸ್ ಇರುತ್ತೆ, ಪೇಮೆಂಟ್ ಮಾಡೋದಿರುತ್ತೆ. ಪೇಮೆಂಟ್ ಯಾವೆಲ್ಲ ಮಾಡೋದ್ಲಿಂತ ಮಾಡ್ಬೋದು, ಆಮೇಲೆ ಎಷ್ಟು ಅಮೌಂಟ್ ಮಾಡಬೇಕು ಎಲ್ಲವನ್ನು ತಿಳಿದುಕೊಳ್ಳಿ. ಇಲ್ಲಿ ನೋಡಿ, ಪೇಮೆಂಟ್ ಸಿಕ್ಸ್ ಹಂಡ್ರೆಡ್ ಓನ್ಲಿ. ಯಾವುದೇ ಕಾಸ್ಟ್ ಆಗಿರಲಿ, S C, S T, category one, two A, two B, third third A, third B ಹಾಗೂ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿಗೂ ಕೂಡ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಮೌಂಟ್ ಇದೆ, ಪೇಮೆಂಟ್ ಮಾಡಬೇಕಾಗಿದೆ. ಓಕೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇನ್ನೊಂದು ಮಾತನ್ನು ಗಮನಿಸಿ. ನೀವು ಪೇಮೆಂಟ್ ಮಾಡುವ ಮೊದಲು ಏನೆಲ್ಲ ಅಪ್ಲಿಕೇಶನಲ್ಲಿ ಸಬ್ ಸಬ್ಮಿಟ್ ಮಾಡಿದ್ದೀರಾ, ಏನೆಲ್ಲ ಸರಿಯಾಗಿ ಆ, ಎಲ್ಲ ನಂಬರ್ ಎಂಟರ್ ಮಾಡಿದ್ದೀರಾ, ಆರ್ ಡಿ ನಂಬರ್ ಆಗಿರಲಿ, ರಿಸರ್ವೇಷನ್ ಆಗಿರಲಿ, ಎಲ್ಲವನ್ನು ಸರಿಯಾಗಿ ಎಂಟರ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ಇನ್ನೊಂದು ಸಲ ಸರಿಯಾಗಿ ಪರಿಶೀಲಿಸಿಕೊಂಡು ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಒಂದು ಸಲ ನೀವು ಪೇಮೆಂಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ತಿದ್ದುಪಡಿ ಮಾಡಲು ಬರುವುದಿಲ್ಲ. ಎಲ್ಲಿವರೆಗೂ ಅವರು ಕರೆಕ್ಷನ್ ಆಫ್ ಅಪ್ಲಿಕೇಶನ್ ಬಿಡೋದಿಲ್ಲ, ಅಲ್ಲಿವರೆಗೂ ತಿದ್ದುಪಡಿ ಮಾಡಲು ಬರುವುದಿಲ್ಲ. ಓಕೆ, ಒಟ್ಟಿನಲ್ಲಿ ಈ ವಿಡಿಯೋ ಮುಖಾಂತರ ಇಷ್ಟು ನಾನು ತಿಳಿಸ್ತಾ ಇರೋದು. ಎಲ್ಲರಿಗೂ two A, two B, third B, third A, third B, general merit ಎಲ್ಲ ವಿದ್ಯಾರ್ಥಿಗಳು ಕೂಡ ಅಮೌಂಟ್ ಸೇಮ್ ಇದೆ, ಸಿಕ್ಸ್ ಹಂಡ್ರೆಡ್ ರುಪೀಸ್. ಓಕೆ, ಅದು ಒಂದು ಫೋನ್ಪೇ ಮುಖಾಂತರ ಮಾಡ್ಬೋದು, ಅಥವಾ ಡೆಬಿಟ್ ಕಾರ್ಡ್ ಮುಖಾಂತರ ಮಾಡ್ಬೋದು, ಅಥವಾ ಕ್ರೆಡಿಟ್ ಕಾರ್ಡ್ ಮುಖಾಂತರ ಮಾಡ್ಬೋದು, ಅಥವಾ ಯು ಪಿ ಐ ಡಿ, ಆ ಒಂದು ಗು ಫೋನ್ಪೇಯಲ್ಲಿ ಯು ಪಿ ಐ ಡಿ ಕೂಡ ಇರುತ್ತೆ. ಆ ಒಂದು U P I D payment ಕೂಡ ಇದರಲ್ಲಿ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಯಾವುದೇ ಒಂದು ವಿಧಾನದಿಂದ ನೀವು ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಮಾಡುವಾಗ ಅಲರ್ಟ್ ಆಗಿರಿ. ಒಂದು ವೇಳೆ ಪೇಮೆಂಟ್ ಆಗಿಯೂ ಕೂಡ ನಿಮ್ಮ ಅಮೌಂಟ್ ಡಿಡಕ್ಟ್ ಆಗಿದೆ, ಅಲ್ಲಿ ಅಮೌಂಟ್ ಕ್ರೆಡಿಟ್ ಆಗಿಲ್ಲ, ಆ ರೀತಿ ಏನಾದರೂ ಇದ್ದರೆ ಅದು ಕೆಲವೊಂದು ವೇಳೆಯಲ್ಲಿ ಸರ್ವರ್ ಪ್ರಾಬ್ಲಮ್ ಆಗಿ ಆ ರೀತಿ ಆಗ್ತಾ ಇರುತ್ತೆ. ಆ ವೇಳೆಯಲ್ಲಿ ನೀವು ವೇಟ್ ಮಾಡಿ, ಇನ್ನೊಂದು ಸಲ ಅಮೌಂಟ್ ಪೇಮೆಂಟ್ ಮಾಡಲು ಹೋಗಬೇಡಿ. ನೀವು ಟ್ವೆಲ್ ಅವರ್ ಅಥವಾ ಟ್ವೆಂಟಿ ಫೋರ್ ಅವರ್ ವೇಟ್ ಮಾಡಬೇಕಾಗತ್ತೆ. ಆಟೋಮೆಟಿಕ್ಕಾಗಿ ಕ್ರೆಡಿಟ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಫೈನಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳೋರು ಆಗ್ತೀರ. ಓಕೆ, ಇನ್ನಿತರ ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಪ್ರತಿಯೊಬ್ಬ ನೋಡುಗರಲ್ಲಿ ವಿನಂತಿ, ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಸಿ ಇ ಟಿ ನೀಟ್ ರಿಲೇಟೆಡ್ ಅಪ್ಡೇಟ್ಗಳು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಳೋರಾಗ್ತೀರ. ಧನ್ಯವಾದಗಳು.